ಇದನ್ನೀಗ ಹಿಂಗೆ ತಾಟ್ನೊಳಗೆ ಹಾಕಿ ಅಗಲ ಮಾಡಿ ನೋಡ್ರಿ. ಇದು ತೆಗೆದೆ ಇಷ್ಟು. ಈಗ ಇದನ್ನು ತಣ್ಣಗೆ ಹಾಕ್ಬಿಡ್ತೀನಿ ರೀ. ಇದು ತಣ್ಣಗಾದ್ಮೇಲೆ ಗಾಳಿಗೆ ಇಡ್ಬೇಕು ರೀ. ಇದನ್ನು ತಣ್ಣಗಾದ್ಮೇಲೆ ಐತಲ್ಲ, ಸಂಜೆ ಮಟ್ಟ ತಣ್ಣಗಾದ್ಮೇಲೆ ಇದನ್ನು ಡಬ್ಬಿ ಹಾಕಿ ತುಂಬಿಡ್ಬೋದು ರೀ ಇದನ್ನು. ನೋಡ್ರಿ, ಇದು ಟಮಾಟಿ ಪೇಸ್ಟ್, ಟಮಾಟಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಏನಪ್ಪ ಅಂತಂದ್ರೆ ಮೆಣಸಿನ್ಕಾಯಿ, ಹವೀಜು, ಜೀರಿಗೆ ಎಲ್ಲ ಐತೆ ನೋಡ್ರಿ ಇದ್ರೊಳಗೆ ರೀ. ದ್ರಾಕ್ಷಿ ಹಣ್ಣು ಸಿಹಿ ಸಲುವಾಗಿ. ಟಮಾಟೆ ಹಣ್ಣಿನ ಪೇಸ್ಟ್ ಮಾಡಾಕುಂತೀನಿ ನೋಡ್ರಿ ನಾನೀಗ. ಇದ್ರೊಳಗೆ ಟಮಾಟೆ ಹಣ್ಣು, ಕೊತ್ತಂಬರಿ, ಹವೀಜು, ಜೀರಿಗೆ, ಉಪ್ಪು, ಕರಿಬೇವು ಹಾಕಿ ಕುದಿಸಿದ್ದೀನಿ ರೀ ಇದನ್ನು. ಮೊದಲು ಒಂದು ಸರಿ ಕುದಿಸಿದ್ದೆ. ಬೆಳ್ಳುಳ್ಳಿ ಎಲ್ಲ ಹಾಕಿ ಕುದಿಸಿದ್ದೀನಿ ರೀ. ಕುದಿಸಿ ತಣ್ಣಗಾದ್ಮೇಲೆ ಮಿಕ್ಸರ್ ಮಾಡೀನಿ. ಈಗ ಇದನ್ನು ನಾನು ಕುದಿಸ್ತೀನಿ ರೀ. ಹೊಳ್ಳಿ ಮಿಕ್ಸರ್ ಮಾಡಿದ್ಮೇಲೆ ಒಂದು ರೌಂಡು ಕುದಿಸಿ ತಣ್ಣಗಾದ್ಮೇಲೆ ಫ್ರೀಜರ್ನಾಗ ಇಟ್ಬಿಡ್ಬೋದು ರೀ ಇದು. ಈಗ ನೋಡಿರಿ, ಟಮಾಟೆ ಹಣ್ಣು ತುಂಬ ಸಸ್ತಾ ಅದಾವ ಈಗ. ಈ ಥರ ಭಾಳ ಮಂದಿ ಇದ್ರೆ ಅಥವಾ ಒಬ್ಬೊಬ್ಬರ ಇದ್ರೆ ಇದ್ರೊಳಗೆ ನೀರಿನ ಅಂಶ ಎಲ್ಲ ಹೋಗೋ ಮಟ್ಟ ಕುದಿಸ್ಬೇಕ್ರಿ ಇದು. ಒಲೆ ಒಳಗೆ ಕುದಿಸಿದ್ರೆ ಚಲೋ ರೀ, ಯಾಕಂದ್ರೆ ಇದು ಕಟ್ಟಿಗೆ ಭಾಳ ಹತ್ತಾವು. ಗ್ಯಾಸ್ ಅಂದ್ರೆ ತುಂಬ ಇದಾಗುತ್ತೆ. ಹಿಂಗಾಗಿ ಒಲಿ ನಿಮ್ಮ ಹಿಂದೆ ಹಿತ್ತಲ್ದಾಗ ಒಂದು ಎರಡು ಮೂರು ಗುಂಡಿಟ್ಟು ಅಂತ ಇಂಥ ಕಟ್ಗೆ ಜಮಾ ಮಾಡಿ ನೀವು ಒಲೆ ಒಳಗೆ ಮಾಡಿರಿ ಇದನ್ನು. ಯಾಕಂದ್ರೆ ಗ್ಯಾಸ್ ಭಾಳ ತುಟ್ಟಾಕೈತಿ. ಈಗ ತುಂಬ ಟಮಾಟೆ ಹಣ್ಣು ಸಸ್ತಾ ಅದಾವ ನೋಡ್ರಿ. ಇದನ್ನು ಕುದ್ದಿದ ಮೇಲೆ ಕಟ್ ನಾನು ಏನು ಮಾಡ್ತೀನಿ ತೋರಿಸ್ತೀನಿ ಈಗ ನಿಮಗೆ. ಇದ್ರೊಳಗೆ ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ. ಹೋಗಿ ಓಹೋ. ಅನ್ನನೂ ಕುದೈತಿ. ನೋಡ್ರಿ, ಈಗ ನಮ್ಮನೆ ಟಮಾಟೆ ಹಣ್ಣಿನ ಪೇಸ್ಟ್ ಈ ಹದಕ್ಕೆ ಬಂದೈತಿ. ಇದು ಎಲ್ಲ ನೀರಿನ ಅಂಶ ಹೋಗ್ಬೇಕ್ರಿ ಈಗ. ಇಷ್ಟು ಹೋಗ್ಬೇಕು ನೋಡ್ರಿ ಇದು. ಅಬ್ಬ. ಇಷ್ಟು ಹೋಗ್ಬೇಕು, ಅಲ್ಲಿವರೆಗೂ ಕುದಿಸ್ಬೇಕ್ರಿ ಇದನ್ನ.
ಅದು ಎಲ್ಲ ಹೋಗ್ಬೇಕು, ಅದು ಬಬಲ್ಸ್ ಹೋಗ್ಬೇಕು. ಅವಾಗ ತಣ್ಣಗಾದ್ಮೇಲೆ ಯಾವ್ದಾರ ಒಂದು ಗಾಜಿನ ಭರಣಿ ಒಳಗೆ ಹಾಕಿ ಫ್ರಿಜ್ನಾಗ ಇಟ್ರಂತೂ ಒಂದು 6 ತಿಂಗಳ ಮಟ್ಟ ಏನಾಗೋದಿಲ್ಲ ನೋಡ್ರಿ ಇದು. ಇದ್ರೊಳಗೆ ಟಮಾಟೆ ಹಣ್ಣು ಐತಿ, ಹವೀಜ್ ಐತಿ, ಕೊತ್ತಂಬರಿ ಐತಿ, ಕರಿಬೇವು ಐತಿ, ಬೆಳ್ಳುಳ್ಳಿ ಐತಿ, ಜೀರಿಗೆ ಐತಿ, ಉಪ್ಪು ಐತಿ, ಮತ್ತು ಹೊಳ್ಳಿ ಒಣ ಮೆಣಸಿನ್ಕಾಯಿ ಎಲ್ಲ ಅದ ನೋಡ್ರಿ ಇದ್ರೊಳಗೆ. ಒಂದೆರಡು ಸ್ಪೂನ್ ಹಾಕಿಬಿಟ್ರೆ ಸಾರು ರೆಡಿ ಆಗಿಬಿಡ್ತೈತ್ರಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು. ಇದೊಂದು 10 ನಿಮಿಷ ಆಗಿತ್ತು ನೋಡ್ರಿ ಇಟ್ಟು ಒಲಿ ಮೇಲೆ. ನೋಡ್ರಿ, ಇದು ಈಗ ಆಗ ಬಂದೈತಿ, ಇದು ರೆಡಿ ಆಗೈತಿ ಇದು. ನೋಡ್ರಿ, ಒಂದು ಹನಿನೂ ಇದು ಎಲ್ಲ ಹಿಂಗೆ ಕುದಿಯೋದು ನಿಂದಿರ್ಬೇಕ್ರಿ. ಇದು ಬಬಲ್ಸ್ ಅಂತಾರಲ್ಲ, ಇದು ಬಬಲ್ಸ್ ನಿಂತ ಮೇಲೆ ಇದು ರೆಡಿ ಆದಂಗ್ರಿ ಇದು. ನೋಡ್ರಿ, ಇದು ಐತಲ್ಲ ಚಮಚೆ, ಹಾಂ, ಇದು ಕೋಟಿಂಗ್ ಆಗುತ್ತೈತಿ ಈಗ. ಆದರೂ ಸ್ವಲ್ಪ ಇದು ಬಿಡಿ ಬಿಡ ನೋಡ್ರಿ. ಇದು ಇದು ಹಿಂಗೆ ಆಗಬಾರ್ದು ಹಿಂಗೆ. ಎಲ್ಲದಕ್ಕೂ ಬರ್ತೈತೆ ನೋಡ್ರಿ ಇದು. ಮಟನ್ ಸಾರಿಗೆ, ಫಿಶ್ಶು, ತೊಗರಿಬೇಳೆ ಸಾರು, ಪಲ್ಯ, ಎಲ್ಲ ಥರದ ಪಲ್ಯ ಎಲ್ಲದಕ್ಕೂ ಬರ್ತೈತೆ ನೋಡ್ರಿ ಇದು. ಈಗ ಆಗೈತೆ ನೋಡ್ರಿ ಇದು, ಫುಲ್ ಆಗೈತೆ ನೋಡ್ರಿ ಇದು. ಇನ್ನೂ ಹೋಗ್ಬೇಕ್ರಿ ಇದು, ಬಬಲ್ ಎಲ್ಲ ಹೋಗ್ಬೇಕ್ರಿ. ಅಂದ್ರೆ ನೀರಿನ ಅಂಶ ಎಲ್ಲ ಹೋತಂದ್ರನ ಇದು ಪರ್ಫೆಕ್ಟ್ ಆಕೈತಿ. ಇದು 2 ಕೆಜಿ ಟಮಾಟೆ ಹಣ್ಣಿನ ನೋಡ್ರಿ ಇದು ಪೇಸ್ಟು. ಈಗ ಇದನ್ನ ಇಷ್ಟ ಬಿಟ್ಟು ಸಾಲಿಗೆ ಹೋಗ್ತೀನಿ. ಹೊಳ್ಳಿ ಬಂದು ತೆಗಿತೀನಿ ಇದನ್ನ ನಾನು. ನಮ್ಮ ಮಗ ಹೇಳೋಕೆ ಇದೊಂದು ಕಟ್ಟಿಗೆ ಐತಲ್ಲ, ಉರಿಲಿದು ಇಷ್ಟೇ. ಇದು ಟಮಾಟೆ ಹಣ್ಣಿನ ಪೇಸ್ಟ್ ನೋಡ್ರಿ ಇದು. ಇದ್ರೊಳಗೆ ಎಣ್ಣೆ ಹಾಕಿದೆ ನಾನು, ಉಪ್ಪು ಮತ್ತು ಎಣ್ಣೆ ಹಾಕಿದೆ, ಒಳ್ಳೆ ಎಣ್ಣೆ. ನೋಡ್ರಿ, ಎಣ್ಣೆ ಹಾಕ್ತೀನಿ ನೋಡ್ರಿ ಈಗ. ಎಣ್ಣೆ ಹಾಕಬೇಕು ಒಂದು. ಈ ಹಂತಕ್ಕೆ ಬಂದ ಮೇಲೆ ಇದನ್ನು ಏನಿಲ್ಲ ಅಂದ್ರೂ ಒಂದು ಅರ್ಧ ಪಾವು ಕೆ ಜಿ ಅಷ್ಟು ಎಣ್ಣೆ ಹಾಕಿ ನೋಡ್ರಿ ಇದ್ರೊಳಗೆ. ನೋಡ್ರಿ, ಈ ಥರ ಮಾಡಿ ಉಪ್ಪು, ಇದು ತಣ್ಣಗಾದ್ಮೇಲೆ ಡಬ್ಬೆ ಹಾಕಿ ಇಡ್ತೀನಿ ರೀ. ಪೇಸ್ಟ್ ಇದು. ಇದನ್ನು ನೋಡಿ, ಕೊತ್ತಂಬರಿ, ಒಣಗಿದ ಕೊತ್ತಂಬರಿ ಇದು. ಹೊಳ್ಳಿ ಇದು ಸಹಿತ ಒಣಗಿದ ಕೊತ್ತಂಬರಿ ಇದು. ಇದನ್ನು ಸಹಿತ ಡಬ್ಬೆ ಹಾಕಿ ಇಡ್ತೀನಿ ರೀ ನಾನು. ಇದನ್ನು ಬೇಕಂದಾಗ ಪೌಡ್ರ್ ಮಾಡ್ಕೋಬೋದು ರೀ. ಇದನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೋದು ರೀ. ಹೊಳ್ಳಿ ಇದು ನೋಡಿರಿ, ಇದು ಆರೆಂಜ್ ಶುಗರ್ ಇದು. ಎಲ್ಲ ಗಟ್ಟಿಯಾಗೈತಿ ಈಗ. ಇದನ್ನು ಸಹಿತ ಡಬ್ಬ್ಯಾಗ ಹಾಕಿ ಇಡ್ತೀನಿ ರೀ ನಾನು. ಈಗ ಕೊತ್ತಂಬರಿ ಸಸ್ತಾ ಐತಿ ನೋಡ್ರಿ. ಈ ಥರ ಮಾಡಿ ನೀವು ಇಟ್ಕೋರಿ ಒಣಗಿದ್ದು. ತುಂಬ ಸಸ್ತಾ ಐತಿ. ನೆರಳಿನಲ್ಲಿ ಒಣಗಿಸಿದ್ ನೋಡ್ರಿ ಇದು. ತೊಳೆದು ನೆರಳಿನಲ್ಲಿ ಒಣಗಿಸಿದ್ರಿ ಇದು. ಒಟ್ಟ ಬಿಸಿಲು ಹತ್ತಿಲ್ಲ ಇದಕ್ಕೆ. ಯಾಕಂದ್ರೆ ನಾಳೆ ಬೇಸಿಗೆಗೆ ತುಂಬ ತುಟ್ಟಾಕೈತ್ರಿ, ಭಾಳ ತುಟ್ಟಾಕೈತಿ ಕೊತ್ತಂಬರಿ ಅವಾಗ. ಅದಕ್ಕೆ ಈಗ ಈ ಥರ ನೀವು ಒಣಗಿಸಿ ಇಟ್ಕೋಬೋದು ರೀ. ಇದನ್ನು ಪೌಡರ್ ಮಾಡ್ರೆ ಇಟ್ಕೋರಿ, ಹಂಗನಾರ ಇಟ್ಕೋರಿ. ನೋಡ್ರಿ, ಈ ಥರ ಎಲ್ಲ ಉಗ ಹೋಗ್ಬೇಕದು. ಅದರೊಳಗೆ ನೀರಿನ ಅಂಶ ಎಲ್ಲ ಹೋಗ್ಬೇಕು, ನೀರಿನ ಅಂಶ ಎಲ್ಲ ಹೋಗ್ಬೇಕಿದು. ಒಂದು ಚಮಚ ಹಾಕಿದ್ರು ಸಹಿತ ಸಾರು ಪಲ್ಯ ಎಲ್ಲ ಚಲೋ ಆಕೈತ್ರಿ. ಇದ್ರೊಳಗೆಲ್ಲ ಐತೆ ನೋಡ್ರಿ, ಬೆಳ್ಳುಳ್ಳಿ, ಖಾರ, ಹವೀಜು ಮತ್ತು ಟಮಾಟೆ ಹಣ್ಣು, ಏನ್ರಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಐತೆ ನೋಡ್ರಿ ಇದ್ರೊಳಗೆ ರೀ. ಎಲ್ಲ ಒಂದೊಳಗೊಂಡಿದ್ದು ಒಂದು ಪೇಸ್ಟ್ ರೀ ಇದು. ಕುದಿಸಿ, ಎಲ್ಲ ಸೇರಿಸಿ ಕುದಿಸಿ ಸಾಣಿಸ್ಕೊಂಡು, ಸಾಣಿಸಿಲ್ಲ, ರುಬ್ಬಿರಿ ಡೈರೆಕ್ಟಾಗಿ. ನಾನೇನು ಸಾಣಿಸಿಲ್ಲ ರೀ ಇದನ್ನು. ಸುಮ್ಮನೆ ಸಾಣಿಸಿದ್ರೆ ಅದು ವೇಸ್ಟ್ ಆಕೈತೆ ಅಂಥೇಳಿ.
ನೋಡ್ರಿ, ಈಗ ತಳ ಬಿಡಾತೈತಿ ನೋಡ್ರಿ ಇದು. ಹಿಂಗೆ ತಳ ಬಿಡಾತೈತಿ ಹಿಂಗೆ ನೋಡ್ರಿ ಇದು. ಇನ್ನು ನೀರೆಲ್ಲ ನೀರಿನ ಹೊಗಿ ಹೋಗ್ಬೇಕ್ರಿ ಇದು. ಒಂದು 6 ತಿಂಗಳವರೆಗೂ ಏನಾಗೋದಿಲ್ಲ ರೀ ಫ್ರಿಜ್ನಾಗ ಇಟ್ರಂತೂ ರೀ. ಹೊರಗಿಟ್ರೆ ಒಂದು 2-3 ತಿಂಗಳು ಆರಾಮ್. ನೋಡ್ರಿ, ಇಲ್ಲಿ ಏನು ಬಿಡಾತೈತಿ ನೋಡ್ರಿ ಇಲ್ಲಿ. ಇನ್ನೊಂದಿಷ್ಟು ಎಣ್ಣೆ ಹಾಕ್ತೀನಿ ರೀ ನಾ ಇದಕ್ಕೀಗ. ಅಂದ್ರೆ ಎಣ್ಣೆ ಹಾಕೋದ್ರಿಂದ ರೀ ಇದು ಕೆಡಂಗಿಲ್ಲ ರೀ, ಎಣ್ಣೆ ಹಾಕೋದ್ರಿಂದ ರೀ. ಇದ್ರೊಳಗೆ ದ್ರಾಕ್ಷಿ ಹಣ್ಣು ಹಾಕೀನಿ ರೀ ನಾನು, ಸ್ವಲ್ಪ ಸಿಹಿ ಸಲುವಾಗಿ ದ್ರಾಕ್ಷಿ ಹಣ್ಣು. ಅಂದ್ರೆ ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ದ್ರಾಕ್ಷಿ ಹಣ್ಣು ಹಾಕೀನಿ. ಟೇಸ್ಟ್ ಆಗೈತಿ ಚಟ್ನಿ. ನೋಡ್ರಿ, ಈ ಥರ ಬಾಜಿ ಒಳಗೆ ನೀರು ಬಿಡಾತೈತ್ರಿ ನೋಡ್ರಿ. ಇದು ಈ ಥರ ಆಗ್ಬೇಕ್ರಿ ಇದು. ನೀರಿನ ಅಂಶ ಎಲ್ಲ ಹೋತಿ ಈಗ. ಪೂರಾ ತಣ್ಣಗಾಗ್ಬೇಕ್ರಿ ಇದು. ನೋಡ್ರಿ, ಸೈಡ್ಲಿಂದ ಹಿಂಗೆ ಎಣ್ಣೆ ಬಿಡಾತೈತಿ ನೋಡ್ರಿ ಇದು. ಇಲ್ಲಿವರೆಗೂ ನಾವು ಇದನ್ನ ಬೇಯಿಸ್ಬೇಕ್ರಿ. ನೋಡ್ರಿ, ಇದು ಪೂರಾ ಈ ತಳ ಬಿಡಾತೈತಿ ನೋಡ್ರಿ ಇದು. ಪೂರಾ ತಳ ಬಿಡಾತೈತಿ.